ಹಾಯ್ ಎಲ್ಲರಿಗೂ ನಮಸ್ಕಾರ, come back to my channel. ಇವತ್ತು ನೋಡಿ ನಾನು ಎಷ್ಟು ಚೆನ್ನಾಗಿರುವಂತಹ ಬೋರ್ಮಣಿ ಮತ್ತು ಜೋಲ ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಬೋರ್ಮಣಿ ಅಂತ ಹೇಳ್ತೀವಿ ನಮ್ಮ ಕಡೆ. ಇದು ನೋಡಿ ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಬೋರ್ಮಣಿ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಕೆಳಗಡೆ ನೋಡಿ ಹವಳ ನೋಡಿ ಎಷ್ಟು ಚೆನ್ನಾಗಿದೆ, ವೈಟ್ ಹವಳ ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿದೆ, ಅಂದರೆ ತುಂಬ ಸಖತ್ತಾಗಿದೆ. ಒನ್ ಇಯರ್ ವಾರಂಟಿ ಕೂಡ ಇದೆ. ಇದು ಪಾಲಿಶ್ ಮಾಡಿರುವಂತಹ ಬೋರ್ಮಣಿ. ಇದು ನೋಡಿ ಇಯರಿಂಗ್ಸ್ ನೋಡಿ ಮತ್ತು ಬ್ಯಾಂಗಲ್ಸ್ ನೋಡಿ ತುಂಬ ಚೆನ್ನಾಗಿದೆ. ನಿಮಗೆ ಬೋರ್ಮಣಿ ಅಷ್ಟೇ ಬೇಕಂದರೆ ನೋಡಿ ಇದು ಸಾವಿರದ ಫಿಫ್ಟಿ ಆಗುತ್ತೆ. ಆಮೇಲೆ ಇಯರಿಂಗ್ಸು ಅದ್ರ ಜೊತೆ ಬೇಕಂದರೆ ಸಾವಿರದ ತ್ರೀ ಹಂಡ್ರೆಡ್ ಆಗುತ್ತೆ. ಮತ್ತು ಅಷ್ಟು ಕಂಪ್ಲೀಟಾಗಿ ಎಲ್ಲನೂ ಬೇಕಂತಂದರೆ ಒಂದು ಸಾವಿರದ ಸೆವೆನ್ ಹಂಡ್ರೆಡ್ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ನೀವು ಸಪ್ರೇಟಾಗಿ ತೊಗೊಳೋಕ್ಕಿಂತ ಸೆಟ್ ತೊಗೊಂಡ್ರೆ ತುಂಬ ಒಳ್ಳೆಯದು, ಅಂದರೆ ಕಡಿಮೆ ರೇಟಲ್ಲಿ ನಿಮಗೆ ಸಿಗುತ್ತೆ. ಸಪ್ರೇಟಾಗಿ ತೊಗೊಂಡ್ರೆ ಸ್ವಲ್ಪ ಅಮೌಂಟ್ ನೋಡಿ ಬಿಟ್ಟು ನೀವು ತೊಗೊಬಹುದು. ಎಷ್ಟು ಚೆನ್ನಾಗಿದೆ ಅಂದರೆ ಇದು ನೋಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿದೆ. ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ಅಂತ ಹೇಳ್ಬಹುದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವೆ, ನೀವು ಕಾಂಟ್ಯಾಕ್ಟ್ ಮಾಡಬಹುದು, ಎನ್ಕ್ವೈರಿ ಕೂಡ ಮಾಡಬಹುದು. ಮಾಡಿಬಿಟ್ಟು ನೋಡಿ ಇದು ಅದರಲ್ಲಿ ಹವಳ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂದರೆ ಕೆಂಪು ಹವಳ, ಹಸಿರು ಹವಳ ನೋಡಿ. ಅದರಲ್ಲಿ ಕೆಳಗಡೆ ನೋಡಿ ಕಾಯಿನ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದರಲ್ಲಿ ಲಕ್ಷ್ಮಿ ಡಿಸೈನ್ಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಮೇಲ್ಗಡೆ ಇರುವಂತಹ ನೋಡಿ ಇದು ನೋಡಿ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೀವು ಅಡ್ಜಸ್ಟ್ ಬೇಕಾದರೂ ಮಾಡ್ಕೋಬೋದು. ಲಾಂಗ್ ಚೈನ್ ಇದೆ, ಯಾವ ಥರ ಬೇಕಾದರೂ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಉದ್ದ ಇದೆ, ನೀವು ಸೆಟ್ ಮಾಡ್ಕೋಬಹುದು. ನೆಕ್ಕಿಗಾದರೂ ಸೆಟ್ ಮಾಡ್ಕೋಬೋದು, ಅಂದರೆ ಉದ್ದ ಹಾಕೋತೆ ಅಂದರೆ ಉದ್ದಕ್ಕಾದರೂ ಹಾಕೋಬೋದು. ತುಂಬ ಚೆನ್ನಾಗಿದೆ. ಇದು ಒನ್ ಇಯರ್ ವಾರಂಟಿ ಕೂಡ ಇದೆ. ಇದ್ರದ್ದು ಏಯ್ಟ್ ಫಿಫ್ಟಿ ನೋಡಿ ಅಮೌಂಟ್ ಕೂಡ. ಇದು ಬಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ಮಂಗಳಸೂತ್ರ ನೋಡಿ, ತುಂಬ ಚೆನ್ನಾಗಿದೆ. ಅಂದರೆ ಕೊರಳಲ್ಲಿ ಹಾಕೊಂಡ್ಬಿಟ್ರೆ ಮಸ್ತ್ ಕಾಣುತ್ತೆ ನೋಡಿ. ಇದು ವಾರಂಟಿ ಕೂಡ ಇದೆ. ಒನ್ ಗ್ರಾಮಲ್ಲಿ ಗೋಲ್ಡಲ್ಲಿ ಆಗಿರುವಂತಹ ನೋಡಿ ತಾಳಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಒಂದು ಸೇಮ್ ಗೋಲ್ಡ್ ಥರನೇ ಇದಾವೇನೋ ಅನ್ನೋ ಥರ ಇದ್ದಾವೆ. ಇದು ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ನೋಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಮೇಲ್ಗಡೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರಲ್ಲ. ನೆಕ್ಸ್ಟ್ ನೋಡಿ ಇದು ನೋಡಿ ಎಷ್ಟು ಸ್ಮೂತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಯಾವುದೇ ಡ್ರೆಸ್ಸಿಗಾಯಿತು ಆಮೇಲೆ ಸೀರೆಗಾಯಿತು ಎಲ್ಲಿ ಸಿಕ್ಕಾಕೊಳ್ಳಲ್ಲ, ತುಂಬ ಚೆನ್ನಾಗಿದೆ. ಆಮೇಲೆ ಕರಿಮಣಿಗೆಲ್ಲ ಮೇಲೆ ಎಲ್ಲ ಕ್ಯಾಪ್ ಇದ್ದಾವೆ ನೋಡಿ. ಅದರಲ್ಲಿ ಹವಳ ಇದಾವೆ ನೋಡಿ, ಗೋಲ್ಡ್ ಹವಳ ತುಂಬ ಚೆನ್ನಾಗಿದೆ. ಅಲ್ಲಿ ಎರಡೆರಡು ಗೋಲ್ಡ್ ಹವಳ ಹಾಕಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀವು ಬೇಕಾದರೆ ಎನ್ಕ್ವೈರಿ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೆಕ್ ಸೆಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಇದರ ಅಮೌಂಟ್ ಬಂದು ಫೈವ್ ಫಿಫ್ಟಿ ಅಂತ ಹೇಳ್ಬಹುದು. ಇದರಲ್ಲಿ ಡಿಸೈನ್ಸ್ ನೋಡಿ, ನವಿಲಿನ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಮೇಲ್ಗಡೆ ನೋಡಿ ಎಲೆ ಡಿಸೈನ್ಸ್ ನೋಡಿ. ಇದರಲ್ಲಿ ಎಲ್ಲ ಥರದಂಥ ಹವಳದ ಕಲರ್ಸ್ ಇದ್ದಾವೆ ನೋಡಿ. ವೈಟ್ ಇದೆ, ಗ್ರೀನ್ ಇದೆ, ಪಿಂಕ್ ಇದೆ, ಆಮೇಲೆ ನೋಡಿ ರೆಡ್ ಸಹ ಇದೆ ನೋಡಿ. ಇಯರಿಂಗ್ಸ್ ಕೂಡ ಇದ್ರ ಜೊತೆ ಇದೆ, ಫ್ರೀಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಇದ್ರ ಜೊತೆನೇ ಇರುತ್ತೆ ನೋಡಿ. ಎಲೆ ಶೇಪಲ್ಲಿ ನೋಡಿ, ಇದು ನೋಡಿ ನವಿಲ್ ಶೇಪಲ್ಲಿದೆ. ಸೆಂಟ್ರಲ್ ಅಲ್ಲೇ ಎಲೆ ಎಲ್ಲ ಎಲೆ ಶೇಪಲ್ಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಕೆಳಗಡೆ ನೋಡಿ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ, ಎಲೆ ಶೇಪಲ್ಲಿ ತುಂಬ ಚೆನ್ನಾಗಿದೆ. ಇದು ನೋಡಿಬಿಟ್ಟು ನೋಡಿ ಈ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಇಯರಿಂಗ್ಸ್ ಕೂಡ ಕೊಡ್ತಾ ಇದ್ದೀವಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Thousand rupees with earrings, all over Karnataka free shipping ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ಇದು ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಚೈನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಇದು ತರ್ಟಿ ಇಂಚಸ್ ಚೈನ್ ಆಗಿದೆ. ಇದು ನೋಡಿ ಸೆಂಟ್ರಲ್ಲೆಲ್ಲ ನೋಡಿ ವೈಟ್ ಹವಳ ಹಾಕಿದ್ದೀವಿ, ತುಂಬ ಚೆನ್ನಾಗಿ ಕಾಣ್ತಿದೆ. ಕಾಂಬಿನೇಷನ್ ಅಂತೂ ಮಸ್ತ್ ಆಗಿದೆ ನೋಡಿ. ತರ್ಟಿ ಇಂಚಸ್ ಇರೋದು, ಒನ್ ಇಯರ್ ವಾರಂಟಿ ಕೂಡ ಇದೆ, ಯಾವುದೇ ಕಲರ್ ಕೂಡ ಹೋಗುವುದಿಲ್ಲ. ಇಯರಿಂಗ್ಸ್ ನೋಡಿ, ಇದಕ್ಕೆ ಪುಷಪ್ ಇಲ್ಲ, ಥ್ರೆಡ್ ಶೇಪಲ್ಲಿ ಇದೆ, ಅಂದರೆ ಬೆರಕೆ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಿಮಗೆ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಕೂಡ ನಮ್ಮನ್ನು ಮಾಡಬಹುದು ನೋಡಿ. Twenty inches sorry thirty inches ಇದೆ ನೋಡಿ ಚೈನು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ಚೈನು ತುಂಬ ಚೆನ್ನಾಗಿದೆ. ಇದು ಜಸ್ಟ್ ಬರೀ ಫೋರ್ ಹಂಡ್ರೆಡ್, ಒನ್ ಗ್ರಾಮಲ್ಲಿ ಗೋಲ್ಡಲ್ಲಿ ಯಾವುದೇ ಥರದಂಥ ಕಲರ್ ಹೋಗಲ್ಲ. ಇದನ್ನು ರೆಗ್ಯುಲರಾಗಿ ಕೂಡ ನಾವು ಯೂಸ್ ಮಾಡಬಹುದು, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಡೈಲಿ ಸ್ಟೂಡೆಂಟ್ ಕೂಡ ಯೂಸ್ ಮಾಡ್ಬೋದು, ಮನೆಯಲ್ಲಿ ಇರುವಂಥ ಹೆಣ್ಮಕ್ಳು ಕೂಡ ನಾವು ಯೂಸ್, ಡೈಲಿ ಇಯರಿಂಗ್ಸ್ ಕೂಡ ನಾವು ಯೂಸ್ ಮಾಡಬಹುದು, ತುಂಬ ಚೆನ್ನಾಗಿದೆ. ಇದರಲ್ಲಿ ನೋಡಿ ಶೇಪ್ ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದೆ ಜೂಮಲ್ಲಿ, ಎಲೆ ಶೇಪ್ ಇದೆ, ಸೆಂಟ್ರಲ್ಲೆಲ್ಲ ರೌಂಡಾಗಿರುವಂಥ ನೋಡಿ ಮುತ್ತಿದೆ ನೋಡಿ. ಆಮೇಲೆ ಕೆಳಗಡೆ ನೋಡಿ ಎಲೆ ಶೇಪ್ ಇದೆ, ಅದ್ರ ಕೆಳಗಡೆ ಅಂತೂ ಪೂರ್ತಿ ದಪ್ಪಗಿರುವಂತಹ ಎಲೆ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಹೇಳ್ಬಹುದು. ನೋಡಿ ಡಿಸೈನ್ಸ್ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ. ಡೈಲಿ ವೇರಿಂಗ್ಸ್ ಅಂದ್ರೆ ತುಂಬ ಒಳ್ಳೆಯದು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದೆ. ವಾರಂಟಿ ಕೂಡ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿ ಬೇಕಾದ್ರೆ ಪರ್ಚೇಸ್ ಮಾಡ್ಕೋಬಹುದು, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾನು ಇಯರಿಂಗ್ಸ್ ತೋರಿಸ್ತಾ ಇದ್ದೇನೆ ನೋಡಿ, ಜಸ್ಟ್ ಟೂ ಫಿಫ್ಟಿ ನೋಡಿ. ಇದು ಯಾವುದೇ ಕಲರ್ ಹೋಗಲ್ಲ, ಏನೂ ಆಗಲ್ಲ, ಡೈಲಿ ಇಯರಿಂಗ್ಸ್ನ ಇಯರ್ ಮಾಡ್ಕೋಬೋದು. ಇದು ಜೆ ಶೇಪ್ ಇಯರಿಂಗ್ಸ್ ಅಂತ ನಾವು ಹೇಳಬಹುದು ನೋಡಿ, ಎಷ್ಟು ಚೆನ್ನಾಗಿದೆ. ಇದರ ಥ್ರೆಡ್ಸ್ ನೋಡಿ, ಇದು ಪುಷಪ್ ಥರ ಥ್ರೆಡ್ಸ್ ಇಲ್ಲ, ಅಂದರೆ ಪಿರ್ಕಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ, ಅಂದರೆ ಸ್ಮಾಲ್ ಆಗಿದೆ, ಯಾವುದೇ ಥರದಂಥ ನೋವಾಗುವುದಿಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದೆ. ಕೆಳಗಡೆ ಕೊಟ್ಟಿರುವಂತಹ ನೋಡಿ ನವಿಲ್ ಶೇಪಲ್ಲಿರುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಕೆಳಗಡೆ ನೋಡಿ ಇದು ನೋಡಿ ಪಿರಿ ಪಿರಿಕಿ ತುಂಬ ಚೆನ್ನಾಗಿದೆ, ಯಾವುದೇ ಥರ ಅಂತ ನೋವು ಆಗುವುದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕೆಳಗಡೆ ಇರುವಂಥ ಅವಳ ಇದು ನೋಡಿ ಮುತ್ತು ನೋಡಿ ಎಷ್ಟು ಚೆನ್ನಾಗಿದೆ, ಗೋಲ್ಡಲ್ಲಿರುವಂಥದ್ದು. ಇದು ಯಾವುದೇ ಥರ ಅಂತ ಕಲರ್ ಹೋಗಲ್ಲ, ರೆಗ್ಯುಲರ್ ಆಗಿ ಯೂಸ್ ಮಾಡಬಹುದು, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವೆ ನೋಡಿ, ಡೈರೆಕ್ಟ್ ವಾಟ್ಸಪ್ಪಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಬೇಕಾದರೆ ನೀವು ತೊಗೋಬಹುದು.
ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸ್. ಗ್ರೀನು, ಪಿಂಕು, ಆಮೇಲೆ ವೈಟು, ಆಮೇಲೆ ಬ್ಲ್ಯಾಕು ವಿತ್ ಕಾಂಬಿನೇಷನ್ ಕೂಡ ನೋಡಿ. ಅಲ್ಲೇ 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 ಗೋಲ್ಡ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ, ಹೊಳಿತಾ ಇದ್ದಾವೆ ಮುತ್ತುಗಳು ನೋಡಿ, ಎಷ್ಟು ಚೆನ್ನಾಗಿದೆ. ಗ್ರೀನ್ ಅಷ್ಟೇ ಬೇಕಾದರೆ ಗ್ರೀನ್ ತೊಗೋಬೋದು, ಪಿಂಕ್ ಬೇಕಾದರೆ ಪಿಂಕ್ ತೊಗೋಬೋದು, ವೈಟ್ ಬೇಕಾದರೆ ವೈಟ್ ತೊಗೋಬೋದು, ಆಮೇಲೆ ಬ್ಲ್ಯಾಕ್ ಬೇಕಾದರೆ ಬ್ಲ್ಯಾಕು ತೊಗೋಬೋದು. ವಿತ್ ಕಾಂಬಿನೇಷನ್ ಬೇಕು ನಮಗೆ ಅಂತಂದರೆ ಗ್ರೀನ್ ಜೊತೆ ವೈಟ್ ಇರುತ್ತೆ, ರೆಡ್ ಜೊತೆ ವೈಟ್ ಇರುತ್ತೆ, ಆಮೇಲೆ ಬ್ಲ್ಯಾಕ್ ಜೊತೆನೂ ವೈಟ್ ಇರುತ್ತೆ. ಇಲ್ಲ ನಮಗೆ ಪಿಂಕು ಮತ್ತು ಗ್ರೀನ್ ಬೇಕಂದರೆ, ಆಮೇಲೆ ರೆಡ್ಡು ಮತ್ತು ಬ್ಲ್ಯಾಕ್ ಬೇಕಾದರೆ ನೀವು ಅದನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಮಗೆ ಕಳಿಸಿ ಎನ್ಕ್ವೈರಿ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ. ಇದು ಯಾವುದೇ ಥರ ಅಂತ ಕಲರ್ ಹೋಗಲ್ಲ. ಇದು ಸೈಜು ನೋಡಿ, two six two eight two ಆಮೇಲೆ ಫೋರ್ ಇದೆ. ಯಾವ್ದು ಬೇಕಾದರೂ ನೀವು ಯೂಸ್ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ತರ್ಟ್.